ಈಗ ನೋಡ್ರಿ ಏನು ಮಸ್ತಾಗಿ ಕಡಲೆಬೇಳೆ ವಡ ರೆಡಿ ಆಗ್ಯಾವು. ಸಖತ್ ಸಖತ್ತಾಗ್ಯಾವು. ಸೌಂಡ್ ನೋಡ್ರಿ, ಅಷ್ಟು ಕುರುಮ್ ಕುರುಮ್ ಅಂತವು. ಒಳಗಡೆ ಅಷ್ಟು ಚೆಂದಾಗಿ ಫ್ರೈ ಆಗ್ಯಾವ, ಮೆತ್ತಗೆ ಭಾಳ. ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಸೌಂಡು ಒಳಗಡೆ ನೋಡ್ರಿ, ವಾವ್.
ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಹೊಸ snacks recipe ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈ ವೆದರ್ಗಂತೂ ಈ ಸ ಏನು ಪದೇ ಪದೇ ಬರ್ತಿರೋಂಥ ಜಿಟಿ ಜಿಟಿ ಮಳೆಗೆ ಈ ಹವಾಕ ಮಸ್ತಾಗಿ ಮಸ್ತ್ ಈ ಟೈಮ್ನಾಗ ತಿನ್ನಕ್ಕೆ ಭಾರಿ ರುಚಿಯಾಗಿರ್ತೈತಿ. ಏನಪ್ಪ ಅಂದರೆ ಇದು ಕಡಲೆಬೇಳೆ ಇದು ಮಸಾಲೆ ವಡೆ ಅಂತ ಮಾಡ್ತಾರಲ್ರಿ, ಸಬ್ಬಸಿಗೆ ಸೊಪ್ಪು ಹಾಕಿ ಮಸ್ತಂದ್ರೆ ಮಸ್ತ್ ಆಗತ್ತೆ ರೀ ಅದು ವಡ ರೆಸಿಪಿ. ಅದನ್ನ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರಾ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಏನಿಲ್ಲರಿ, ಒಂದು ಒಂದು ಐದು ಒಂದು ಐದು ನಿಮಿಷ ಮಾಡ್ಕೊಂಡ್ಬಿಡ್ಬೋದು. ಕಡಲೆಬೇಳೆ ಒಂದು ಎರಡು ತಾಸು ಮುಂಚೆ ನೆನೆಸಿಟ್ಟಿದ್ರೆ ಸಾಕು, ಅಷ್ಟೇ ಅಷ್ಟು ಈಸಿಯಾಗಿ ಬರ್ತೈತಿ. ಭಾಳ ಅಷ್ಟೇ ರುಚಿಯಾಗಿರ್ತೈತಿ ಕೂಡ. ಸೊಪ್ಪು ಹಾಕಿ ಮಾಡೋದ್ರಿಂದ ಇನ್ನೂ ಸಖತ್ ಟೇಸ್ಟ್ ಇರ್ತೈತಿ. ಇಷ್ಟು ಎಲ್ಲ ರೀತಿ ಬಜ್ಜಿ ವಡಿ ತಿಂತೀವಿ, ಅದ್ರಾಗ ಇದು ಅಂತ ಅನ್ನ ಮತ್ತು ಅನಾಹುತ ಟೇಸ್ಟ್ ಕೊಡ್ತೈತ್ರಿ. ಬೇಕಾ ಒಂದ್ಸರಿ ನಾನು ಈಗ ತೋರಿಸ್ನೆಲ್ಲ ಆ ಥರ ಮಾಡ್ಕೊಂಡು ನೋಡ್ರಿ, ಮಸ್ತಾಗಿ ಮಸ್ತ್ ರುಚಿ ಇರ್ತೈತಿ. ಬರೀ ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಕಿಚನ್ಗೆ ಹೋಗೋಣ ಈಗ.
ಸ್ನೇಹಿತರೆ, ಈಗ ನೋಡಿರಿ, ಫಸ್ಟಿಗೆ ಕಡಲೆಬೇಳೆನ ನೆನೆಸಿಟ್ಕೋಬೇಕ್ರಿ. ಅಂದ್ರೆ ಒಂದು ಎರಡರಿಂದ ಮೂರು ತಾಸು ನೆಂದ್ರೆ ಸಾಕು. ಪೂರ್ತಿ ಮೆತ್ತಗಾಗಂಗೆ ನೆನೆಯೋದು ಬ್ಯಾಡ್ರಿ, ಅಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ. ಹಿಂಗೆ ಕೈಲೇ ಕಟ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಅನಿಸ್ಬೇಕು, ಎರಡು ಪೀಸ್ ಆಗಬೇಕು, ಇನ್ನು ಗಟ್ಟಿ ಗಟ್ಟಿನೇ ಇರ್ಬೇಕು, ಆ ಥರ ನೆನೆಸಿಡ್ಬೇಕು. ಅಂದರೆ ಎರಡರಿಂದ ಮೂರು ಗಂಟೆ ಆದ್ರೆ ಅಷ್ಟು ನೆಂದಿರ್ತೈತೆ ರೀ. ಈಗ ಒಂದು ಸರಿ ತೊಳ್ಕೊಂಡು ಇದು ಅದ್ರ ತುಂಬ ನೀರು ಹಾಕಿ ನೆನೆಕಿಡೋಣ. ಇದನ್ನು ಒಂದು ಎರಡರಿಂದ ಮೂರು ತಾಸು ನೆಂದ್ರೆ ಕರೆಕ್ಟ್ ನೆನಿತೈತಿ. ಒಂದು ಮುಚ್ಚಳ ಮುಚ್ಚಿ ನೆನೆಯಕ್ಕೆ ಬಿಟ್ಬಿಡ್ಬೇಕು ರೀ. ಈಗ ನೋಡಿರಿ ನೆಂದೈತಿ. ಒಂದು ಮೂರು ಗಂಟೆ ಆದಮೇಲೆ ನಾನು ಮಾಡಾಕ ಚಾಲೂ ಮಾಡೇನಿ. ಅವನ್ನ ಮಿಕ್ಸಿ ಹಾಕ್ಕೋಬೇಕ್ರಿ. ನೀವು ಇದಕ್ಕೆ ಜೀರಿಗೆ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೋದು. ಆಮೇಲೆ ಶುಂಠಿ ಫ್ಲೇವರ್ ಇಷ್ಟ ಆಗತ್ತಂದ್ರೆ ಶುಂಠಿನ ಹಾಕ್ಕೋಬೋದು, ಇನ್ನೂ ಚಲೋ ಇರ್ತೈತೆ ರೀ. ಇದು ಕಡಲೆಬೇಳೆ ವಡೆಗೆ ವಡೆಗೆ ವಡಾಕ ವಡೆ ಅನ್ ವಡೆ ಅಂತೀವಿ ರೀ ನಾವು ಅದಕ್ಕೆ ಹಾಕಿದ್ರೆ ಇನ್ನೂ ರುಚಿ ಅನ್ನಿಸ್ತೈತಿ. ಆದ್ರೆ ನಾ ಸದ್ಯಕ್ಕೆ ಇಲ್ಲಿ ಶುಂಠಿ ಏನು ಹಾಕ್ಕೊಂಡಿಲ್ಲ, ನಾನು ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಾಕತ್ತೀನಿ ರೀ. ನೀವು ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು ಮಾಡ್ಕೊರಿ, ಅಂದ್ರೆ ರುಚಿ ಇನ್ನೂ ಡಬಲ್ ಆಗುತ್ತೆ ಅದು, ಅಷ್ಟು ರುಚಿಯಾಗಿ ಬರ್ತೈತಿ. ಈಗ ಅದಿಷ್ಟು ನೆಂದಿದ್ದನ್ನ ಮಿಕ್ಸಿ ಹಾಕ್ಕೊಳಣ ರೀ. ಹಸಿಮೆಣ್ಸಿಕಾಯಿ, ಜೀರಿಗೆ ಮತ್ತು ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಕೊರಿ. ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು ರೀ ಇದನ್ನ, ನೆನಪಿರಲಿ. ಈ ಸಂಜೆ ಈ ಜಿಟಿ ಜಿಟಿ ಮಳೆ ಒಳಗೆ ಚಹಾ ಜೊತೆ ತಿನ್ನೋಕೆ ಭಾರಿ ರುಚಿ ಇರ್ತಾವೆ ರೀ ಅದು. ಆಮೇಲೆ ಇದ್ರ ಜೊತೆ ಇದಕ್ಕೆ ಬೇರೆ ಯಾವೊಂದು ಹಿಟ್ಟನ್ನ ಹಾಕೋ ಅವಶ್ಯಕತೆನೇ ಇಲ್ಲ ರೀ.
ಯಾವುದು ಅಕ್ಕಿ ಹಿಟ್ಟು ಇನ್ನೊಂದು ಅಂತೇಳಿ ಗರಿ ಗರಿಯಾಗಿ ಬರಲಿ ಅಂತೇಳಿ ಏನಾರು ಹಾಕ್ತೀವಲ್ಲ, ಅದಕ್ಕೆ ಬೇರೆ ಎಲ್ಲ ಬಜ್ಜಿಗೆ ಆದ್ರೆ. ಆದರೆ ಇದಕ್ಕೆ ಅದೇನು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅಷ್ಟು ಗರಿ ಗರಿಯಾಗೇ ಬರುತ್ತೆ ರೀ ಇದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ, ಒಂದು ಸರಿ ಟ್ರೈ ಮಾಡ್ಕೊಂಡು ನೋಡಿರಿ. ಈಗ ನಾನು ಒಂದು ನಾ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೀನಿ ರೀ. ಆಮೇಲೆ ಒಂದು ಎರಡರಿಂದ ಮೂರು ಮೆಣ್ಸಿನ್ಕಾಯಿನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಕೈಯಲ್ಲೇ ಮುರಿದು ಬಿಟ್ಟು ಹಾಕ್ಕೊಂಡೀನಿ ರೀ. ಸಣ್ಣ ಕಟ್ ಮಾಡಿ ಹಾಕಿದ್ರೆ ಇನ್ನೂ ಚಲೋ. ನಾ ಹಂಗೆ ಕೈಯಲ್ಲೇ ಮುರಿದು ಹಾಕಿದೆ, ನಮ್ಮ ಮನೆ ಖಾರ ತಿಂತೀವಿ ನಾವು ಅಂದ್ಕೊಂಡು ಅದನ್ನು ಈ ಥರ ರುಬ್ಕೊಂಡು ನೋಡಿರಿ, ತರ್ತರಿಯಾಗಿ ರುಬ್ಕೋಬೇಕ್ರಿ. ಅಂದಾಗ ಕಡ್ಲೆಬೇಳೆ ವಡೆ ಬಹಳ ಯಾವ ಥರ ಮ ಶೇಪ್ ಒಳಗೆ ಹೆಂಗೆ ಮಾಡೋಕ್ಕಾದ್ರೂ ಬರ್ತೈತಿ. ನುಣ್ಣಗೆ ಅತಿ ನುಣ್ಣಗೆ ಏನು ರುಬ್ಬಕ್ಕೆ ಹೋಗ್ಬಿಡ್ಬೇಡ್ರಿ, ಅದು ಅದು ಬೇರೆನೇ ಆಗ್ಬಿಡ್ತೈತೆ, ಅಷ್ಟು ರುಚಿ ಅನ್ಸಲ್ಲ. ಸ್ವಲ್ಪ ಇರಬೇಕು ಕಡಲೆಬೇಳೆ ಪೀಸ್ ಪೀಸ್ ಬಾಯಾಗ ಬರ್ತಿರ್ಬೇಕು ಅವು ತಿನ್ನುವಾಗ, ಆ ಥರ ಮಿಕ್ಸಿ ಮಾಡ್ಕೋರಿ. ಈಗ ನಾನು ಸಬ್ಬಸಿಗೆ ಸೊಪ್ಪನ್ನ ತೊಳ್ಕೊಂಡು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಳಕತ್ತೀನಿ ನೋಡಿರಿ. ಇದು ಬಿಟ್ಟರೆ ನೀವು ಬೇರೆ ಯಾವುದಾದ್ರೂ ಸೊಪ್ಪು ಹಾಕಿ ಮಾಡ್ಕೋಬೋದು, ಆದ್ರೆ ಭಾಳ ಸೂಟ್ ಆಗೋದಂದ್ರೆ ಈ ಸಬ್ಬಸಿಗೆ ಸೊಪ್ಪನ್ನ ರೀ. ಈ ವಡೆಗೆ ಮಾತ್ರ ಭಾಳ ರುಚಿ ಆಗತ್ತೆ ರೀ. ನಾನು ಅದನ್ನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಮಿಕ್ಸಿ ಮಾಡಿರುವಂಥ ಈ ಮಿಶ್ರಣ ಏನೈತಲ್ಲ ರೀ, ಅದಕ್ಕೆ ಅದನ್ನ ಹಾಕ್ಕೊಂಡು ನೀಟಾಗಿ ಕೈಲೇ ಅಥವಾ ಒಂದು ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಈ ಟೈಮ್ನಾಗ ಅದಕ್ಕೆ ಸ್ವಲ್ಪ ನೀವು ಮಿಕ್ಸಿ ಹಾಕುವಾಗ ಉಪ್ಪು ಹಾಕಿದ್ರೆ ಇನ್ನೂ ಅಡ್ಡಿ ಇಲ್ಲ. ಆವಾಗ ಮಿಕ್ಸಿ ಹಾಕಿ ಮಿಕ್ಸಿ ಹಾಕುವಾಗ ಉಪ್ಪು ಹಾಕ್ಕೊಂಡ್ರೆ ಕರೆಕ್ಟಾಗಿ ಎಲ್ಲ ಕಡೆ ಉಪ್ಪು ಇದಾಗುತ್ತೆ, ಸೇರ್ತೈತೆ ರೀ. ಹಾಕಿಂದ ಈಗ ಸ್ವಲ್ಪ ಸೋಡಾ ಪುಡಿ ಹಾಕ್ಕೋಬೇಕು ರೀ. ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಎಣ್ಣೆ ಹಿ ಜಾಸ್ತಿ ಹಿಡಿತಾವು ವಡೆ ಅನ್ನೋದು. ಹಾಗಾಗಿ ಒಂದು ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಹಾಕೋರಿ. ಹಾಕದೇ ಇದ್ರೂ ಏನು ಅಂಥ ಪರಿ ಏನು ಗಟ್ಟಿ ಆಗೋದಿಲ್ಲ ರೀ. ಈ ವಡೆ ಹೆಂಗೆ ಮಾಡಿದ್ರು ಮಿದುವಾಗಿ ಪಳ್ಳಾಗೆ ಬರ್ತಾವೆ. ಒಂದು ತಟ್ಟೆಗೆ ಹಾಕೋರಿ. ಏನು ಅಡುಗೆ ಸೋಡಾನ ಸೋಡಾ ಪುಡಿ ಅಂತೀವಲ್ಲ ರೀ ಅದನ್ನು. ನಾನು ಸ್ವಲ್ಪ ಮಧ್ಯಾಹ್ನ ಮಾಡಿ ತೆಗೆದಿದ್ದೆ, ಅದ್ರದ್ದು ಅದು ಎಣ್ಣೆ ಅವಾಗ ಫ್ರೈ ಮಾಡಿದ್ದು. ಮತ್ತು ಏನಾದ್ರೂ ಎಣ್ಣೆ ಗಲೀಜೈತೆ ಅನ್ಬೇಡ್ರಿ, ಮಧ್ಯಾಹ್ನ ಮಾಡಿದ್ದು ಮತ್ತು ನೈಟ್ ಇನ್ನೂ ಎತ್ತಿಟ್ಟಿದ್ದೆ, ಅದನ್ನು ಮಾಡಿ ತೋರ್ಸಾಕತ್ತೀನಿ ಆ ಥರ. ಅದರಿಂದ ಈಗ ನೋಡ್ತಿರ್ಬೋದು ಎಣ್ಣೆ ಕಾಯಿ ಕಾಯಕಿಟ್ಟೀನಿ ರೀ. ಈ ರೀತಿ ಕೈಗೆ ಸ್ವಲ್ಪ ತಣ್ಣೀರನ್ನ ಹಚ್ಕೋರಿ, ಅಂಗೈಗೆ ಹಚ್ಕೊಂಡು ಈ ಥರ ತಟ್ಟಿ ತಟ್ಟಿ ಹಾಕಿರಿ. ಈ ಥರ ಮಾಡಿದ್ರೆ ಭಾಳ ಬೇಗ ಬೇಯ್ತವು. ಆ ರೌಂಡ್ ರೌಂಡಾಗಿ ಬಜ್ಜಿ ಗೋಲ್ ಬಜ್ಜಿ ಏನು ಮಾಡ್ತೀವಲ್ಲ ರೀ, ಹಾಗೂ ಮಾಡ್ಕೋಬೋದು. ಆದರೆ ಸ್ವಲ್ಪ ಟೈಮ್ ತೊಗೋತಾವೆ ರೀ ಆ ಥರ ಆದ್ರೆ ಬೇಯಕ್ಕೆ. ಬೇಗ ಬೇಗ ಆಗಬೇಕಪ್ಪ ನಮ್ಗದು ಈ ಥರನ ಮಾಡ್ಕೋರಿ, ರುಚಿನೂ ಚಲೋ ಇರ್ತೈತೆ ರೀ. ಆಮೇಲೆ ಅವು ಶೇಪ್ಸ್ನ ರೌಂಡಾಗಿ ಭಾರಿ ಚಂದ ಕಾಣ್ತಾವೆ ರೀ, ತಿನ್ನೋಕೆ ಭಾಳ ಇಷ್ಟ ಆಗ್ತಾವೆ. ಈಗ ಹೋಟೆಲಾಗೆಲ್ಲ ಇರ್ತಾವೆ ನೋಡಿರಿ, ಹಂಗೆ ಆಗುತ್ತೆ ಟೇಸ್ಟ್ ಮಾತ್ರ, ಅಷ್ಟು ಗರಿಗರಿಯಾಗಿ. ನಮ್ಮ ಮನೆಗಂತೂ ಮಕ್ಕಳು ಮತ್ತು ಯಜಮಾನ್ರು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ ಇದನ್ನ, ಈ ಥರ ಮಾಡೋಣ ಕಡಲೆಬೇಳೆದು ಅಂದ್ಕೊಂಡು ಅಷ್ಟು ರುಚಿಯಾಗಿ ಬಂದಿತ್ತು ರೀ. ಫಸ್ಟ್ ಟೈಮ್ ಮಾಡಿದಂತ ಅನಿಸ್ಲೇ ಇಲ್ಲ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಕಲರ್ನ ಈ ಗುಳ್ಳೆ ಗುಳ್ಳೆ ಬರೋದೆಲ್ಲ ಕಡಿಮೆ ಆಗತ್ತೆ ರೀ, ಅಲ್ಲಿವರೆಗೆ ಬಿಟ್ಬಿಡ್ರಿ. ಅದು ಕಡಿಮೆ ಆದಮೇಲೆ ಮತ್ತೆ ಇನ್ನೊಂದು ಸೈಡು ಟರ್ನ್ ಮಾಡಿ ಹಾಕಿ ಆ ಕಡೆಯೂ ಫ್ರೈ ಮಾಡ್ಕೋರಿ ಎಣ್ಣೆ ಒಳಗೆ.
ಕಲರ್ ನೋಡ್ತಿರ್ಬೋದು ನೀವು, ಅದೊಂದು ಫಸ್ಟ್ ಹಾಕಿದೆಲ್ಲ ಕಲರ್ ಚೇಂಜ್ ಆಗತೈತಿ ಲೈಟಾಗಿ. ಇದನ್ನು ಈಗ ಒಂದು ಸೈಡ್ ಕಲರ್ ಚೇಂಜ್ ಆಗತೈತಿ. ಅದಾದಮೇಲೆ ಎರಡು ಕಡೆಯೂ ಕಲರ್ ಪೂರ್ತಿಯಾಗಿ ಚೇಂಜ್ ಆದಮೇಲೆ ಒಂಥರ ಗೋಲ್ಡ್ ಕಲರ್ ಆಗೋವರೆಗೆ ಫ್ರೈ ಮಾಡ್ಕೊರಿ. ಆ ಸೌಂಡ್ ಅಲ್ಲೇ ಚೇಂಜ್ ಆಗೇ ಬಿಡ್ತೈತೆ ರೀ. ಅವು ನೊರೆ ಬರ್ತಿರೋ ನೊರೆ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಅದನ್ನ ಹಿಂಗೆ ಸ್ಪೂನಿಲ್ಲ ತೊಗೊಂಡು ಹಾಕೊಂಡಾಗ ಪ್ಲೇಟಿಗೆ ಸೌಂಡ್ ಬೀಳುತ್ತಲ್ಲ ರೀ, ಸೌಂಡ್ ಚೇಂಜ್ ಆಗಿರ್ತೈತೆ. ಅವಾಗ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ಇದು ಬೆಂದೈತಿ ಅಂತೇಳಿ, ಫ್ರೈ ಆಗೈತಿ ಅಂತೇಳಿ. ಈಗ ನೋಡ್ತಿರ್ಬೋದು ಎರಡು ರೆಡಿ ಆದವು ವಡೆ. ತೆಗೆದು ಬಿಡೋಣ. ಭಾರಿ ರುಚಿಯಾಗಿರ್ತಾವೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ಇಷ್ಟನ್ನು ಹಾಕಿ ನಿಮ್ಗೆ ಒಮ್ಮೆಲೆ ತೋರಿಸ್ತೀನಿ ರೀ. ಒಂದು ನಾನೊಂದು ಎಷ್ಟು ಪಾವು ಕೆ ಜಿ ಕಡಲೆಬೇಳೆ ಏನಾದ್ರು ಹಾಕಿಬಿಟ್ರಂದ್ರೆ ಮನೆಸ್ ಮನೆಸ ಮಂದಿ ತಿನ್ಬೋದು ರೀ ಸಂಜೆ ಟೀ ಜೊತೆಗೆ, ಅಷ್ಟು ಚಲೋ ಆಕ್ಕವು. ಈಗ ಮಿಕ್ಕಿರುವಂಥ ವಡೆ ಕೂಡ ಹಾಕ್ಕೊಳಕತ್ತೀನಿ ರೀ. ನೀವು ಒಂದು ಸ್ವಲ್ಪ ಹುಷಾರಿಲ್ಲ ಹಾಕೋರಿ, ಯಾಕಂದ್ರೆ ಎಣ್ಣೆ ಭಾಳ ಕಾದಿರ್ತೈತಿ. ಈ ಥರ ಕೈಲಿ ಹಾಕುವಾಗ ರೌಂಡ್ ರೌಂಡ್ ಬಜ್ಜಿ ಆದ್ರೆ ಬಿಟ್ಬಿಡ್ಬೋದು ಬೇಗ. ಇದನ್ನು ಕೈಲಿ ತಟ್ಟಿ ಹಾಕ್ತಿರ್ತೀವಲ್ಲ, ಸ್ವಲ್ಪ ಹುಷಾರಿಂದನೇ ಹಾಕ್ಬೇಕಾಗತ್ತೆ. ಕೈಗೆ ಸಿಡಿಯೋ ಚಾನ್ಸ್ ಭಾಳ ಇರ್ತೈತೆ ರೀ ಈ ಥರ ವಡೆ ಮಾಡುವಾಗ, ಹಾಗಾಗಿ ನೋಡಿಕೊಂಡು ಹಾಕಿರಿ. ಫೈನಲಾಗಿ ಎಲ್ಲ ಕಡಲೆಬೇಳೆ ವಡೆ ರೆಡಿ ಆದ ನೋಡಿರಿ. ಏನು ಕಲರ್ಫುಲ್ಲಾಗಿ ಏನು ಮಸ್ತಾಗಿ ಬಂದವಲ್ಲ ರೀ.
ಅಷ್ಟು ಕುರುಮ್ ಕುರುಮ್ ಅಂತವು, ಒಳಗಡೆ ಅಷ್ಟು ಚೆಂದಾಗಿ ಫ್ರೈ ಆಗ್ಯಾವ, ಮೆತ್ತಗೆ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗ್ಯಾವ ರೀ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನಿಮಗೆ ಈಗ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ಸೌಂಡು ಒಳಗಡೆ ನೋಡಿರಿ, ವಾವ್. ಹ್ಞೂ.